ಆ, ಏನೋ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮುಲ್ಲಾ ಖಾನ್ ಅಂದರು, ಅದು ನಾವು ಒಪ್ಕೊಂಡಿವಿ. ಆ ನಾವೆಲ್ಲ ಕಾಂಗ್ರೆಸ್ಸರು ಮುಲ್ಲಾ ಖಾನೆ. ಆ ಯಾಕಂದರೆ ದೀನ ದಲಿತರ ಧೀಮಂತ ನಾಯಕ ಕರ್ನಾಟಕದ ಹುಲಿ. ಆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಯಾವ ಜಾತಿಗೂ ಜೋಡ್ಸೋಕ್ಕಾಗಲ್ಲ, ನಮ್ಮ ಕರ್ನಾಟಕದ ಹುಲಿ. ಈ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸೈಡ್ ಲೈನ್ ಮಾಡೋಗೋಸ್ಕರ ಬಿ ಜೆ ಪಿ ಸರ್ಕಾರ ಇದ್ದಾಗ ಆ ಈಶ್ವರಪ್ಪಗೆ ಚೌ ಬಿಡಿಸಿ ಎಸ್ ಟಿ ಹೋರಾಟ ಮಾಡಿದರು. ಆ ಎಸ್ ಟಿ ಹೋರಾಟ ಇಲ್ಲಾಗಿತ್ತು, ಸಿದ್ದರಾಮಯ್ಯ ಸಾಹೇಬ್ರಿಗೆ ಸೈಡ್ ಲೈನ್ ಮಾಡು ಪ್ಲ್ಯಾನ್ ಇತ್ತು. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂದ ಗಜ್ಗೆ ಹದಿನೈದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ನಮ್ಮ ಕುರುಬರ ಸಮಾಜ ಕುರಿಗಾರರು ಬಂದು ಎಸ್ ಟಿ ಹೋರಾಟ ಮುಗಿದ ತಕ್ಷಣ ಕುರುಬರ ಜಾತ್ರೆನೇ ಜಾತ್ರೆ ಅಂತ ನೀವೆಲ್ಲ ಮೀಡಿಯಾದವರು ನ್ಯೂಸ್ದವ್ರು ತೋರಿಸಿರಿ. ಫಸ್ಟು ನಿಮಗೆ ನಮ್ಮ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಸಿದ್ದರಾಮಯ್ಯ ಸಾಹೇಬ್ರ ಬಳಗ ವತಿಯಿಂದ ಆ ಮೀಡಿಯಾದವ್ರಿಗೆ ಪ್ರೆಸ್ದವ್ರಿಗೆ ನಾ ಅಭಿನಂದನೆಗಳು ಹೇಳ್ತೀನಿ. ಯಾಕಂದ್ರೆ ಅದು ಗಿಲ್ಲಿ ಅಂತ ಒಂದು ಮಾಮೂಲಿ ಹಳ್ಳಿದಿಂದ ಬೆಂಗಳೂರುವರೆಗೆ ವೈರಲ್ ಮಾಡಿದ್ದು ನೀವು. ಪ್ರಧಾನಮಂತ್ರಿ ಆಗಿದ್ದು ಅವನು ಯಾವ ಊರ್ದವ ಅಂತ ಆ ಗುರುತಿಲ್ಲ ಇನ್ನೂ. ಆ ಪಾಪ ಒಂದು ಗಿಲ್ಲಿ ನಲ್ವತ್ತಾರು ಕೋಟಿ ಜನ ಓಟ್ ಹಾಕಿದ್ದು ಗೆಲ್ಲಿಸಿದ ವೈರಲ್ ಮಾಡಿ ತೋರಿಸಿದ್ರಲ್ಲ ನೀವು ಮೀಡಿಯಾದವ್ರ ಮ್ಯಾಗೆ ಟಿ ವಿದವ್ರ ಮ್ಯಾಗೆ ಸಾವಿರದ ಏಳ್ನೂರು ನಾವು ಕೊಡ್ಸಿದ್ರು ಸಾವಿರದ ಏಳ್ನೂರು ಕರಿಕಂಬಳಿ ಒಡೆಯಾರ್ದ ಆಶೀರ್ವಾದ ನಿಮ್ಮ ಮೀಡಿಯಾದವ್ರ ಫ್ಯಾಮಿಲಿ ಮ್ಯಾಗಿರಲಿ. ಮತ್ತು ಜಮೀರ್ ಸಾಹೇಬ್ರಿಗೆ ಭೀ ಯಾವ ಜನಾರ್ದನ್ ರೆಡ್ಡಿ ಹೇಳ್ತಾನೆ ಸಿದ್ದರಾಮಯ್ಯ ಲೂಟಿಕೋರು ಅಂತ. ಅಲ್ಲಪ್ಪ ಪುಣ್ಯಾತ್ಮ ಜನಾರ್ದನ್ ರೆಡ್ಡಿ, ಆ ಜನಾರ್ದನ್ ರೆಡ್ಡಿ ನೀನು ಎಲ್ಲ ಬಳ್ಳಾರಿ ಡಿಸ್ಟಿಕ್ನಲ್ಲಿ ಎಷ್ಟೆಷ್ಟು ಗುಡ್ಡಿದ್ದು ಅಲ್ಲ ಎಲ್ಲ ಗುಡ್ಡು ಖುಲ್ಲಾ ಮಾಡಿ ಗೋವಾ ಆ ಕಡೆ ಈ ಕಡೆ ಹೋಗಿ ಬಂದು ಎಲ್ಲ ಖುಲ್ಲಾ ಮಾಡಿದೆ ಮತ್ತು ಜೈಲಿಗೆ ಹೋಗಿ ಬಂದೆ. ಸಿದ್ದರಾಮಯ್ಯ ಸಾಹೇಬ್ರು ಏನು ಜೈಲಿಗೆ ಹೋಗಿ ಬಂದವ್ರಾ, ಏನು ಭ್ರಷ್ಟಾಚಾರ ಮಾಡಿದವ್ರಾ? ಸಿದ್ದರಾಮಯ್ಯ ಅಂದರೆ ಕನ್ನಡಿಗರ, ಸಿದ್ದರಾಮಯ್ಯ ಅಂದರೆ ರೈತರ ಪರ, ಸಿದ್ದರಾಮಯ್ಯ ಅಂದರೆ ದಲಿತರ ಪರ, ಸಿದ್ದರಾಮಯ್ಯ ಅಂದರೆ ಒ ಬಿ ಸಿ ಪರ, ಸಿದ್ದರಾಮಯ್ಯ ಅಂದರೆ ಮುಸ್ಲಿಂ ಸಮಾಜದ ಪರ, ಸಿದ್ದರಾಮಯ್ಯ ಅಂದರೆ ಕುರುಬರ ಪರ, ಸಿದ್ದರಾಮಯ್ಯ ಅಂದರೆ ಶೋಷಿತ ವರ್ಗದ ನಾಯಕ. ಮಹಾರಾಷ್ಟ್ರದಲ್ಲಿ ಹೋದರೆ ಯಡಿಯೂರಪ್ಪ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಆ ಪುಣ್ಯಾತ್ಮನಿಗೆ ಹೆಲಿಕಾಪ್ಟರ್ ಸಿಗಲಿಲ್ಲ ಸರ್. ನಮ್ಮ ಸಿದ್ದರಾಮಯ್ಯನಿಗೆ ಡಜನ್ ಗಟ್ಟಲೆ ಹೆಲಿಕಾಪ್ಟರ್ ಬೆನ್ನಿದ್ದು. ಯಾಕಂದ್ರೆ ಹೈಂದ ನಾಯಕ ಅಲ್ಲ, ನಮ್ಮ ಈಗ ರಾಮ ಮಂದಿರ ಕಟ್ಸಿ ಕಟ್ಟಿದ್ದು ಜರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಹೊಯ್ಕೊಂಡ್ರೆ ಆಗಲ್ಲ. ಅಹಿಲ್ಯಾದೇವಿ ಹೋಲ್ಕರ್ ಮೋದಿ ಹೊಯ್ಕೋತಾನಲ್ಲ, ಇನ್ಕಿ ಜನ್ಮಭೂಮಿ ಮಹಾರಾಷ್ಟ್ರತಿ ಅಹಿಲ್ಯಾದೇವಿ ಹೋಲ್ಕರ್ ಅಂತ. ಆ ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ದಿನಕ ಸಾಧು ರಾತ್ಕ ಚೋದು ಆ ಬಿಜೆಪಿ ಸರ್ಕಾರ ಯೋಗಿ ಆದಿತ್ಯನಾಥ್ ಯು ಪಿದಲ್ಲಿ ರಾಮ ಮಂದಿರ ಗುಡಿ ಕಟ್ಸಿದ ರಾಮ ಮಂದಿರ ಕೆಡವಿ ಬಿಟ್ಟಿದಾನಲ್ಲ ಪುಣ್ಯಾತ್ಮ. ಮತ್ತು ಅದೇ ಅಹಿಲ್ಯಾದೇವಿ ಹೋಲ್ಕರು ಸೋಲಾಪುರ ಜಿಲ್ಲಾ ಸಾ ಮಂಗಳವೇಡ ತಾಲೂಕಾ ಪಂಡರ್ಪುರ ಅಂದರೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಇಡೀ ಭಾರತ ದೇಶದಲ್ಲಿ ಪ್ರಸಿದ್ಧಿ ಇದ್ದದ್ದು ದೇವಸ್ಥಾನ ಪಂಡರ್ಪುರ. ಆ ಪಂಡರ್ಪುರದಲ್ಲಿ ಮೂರು ನೂರು ವರ್ಷನೇ ಹಿಂದೆ ರಾಮ ಮಂದಿರ ಕಟ್ಟಿದ್ದಾಳೆ. ಮತ್ತು ಯಾವ ಯಾವ ಗಣಸಿದಾನ್ರಿ ಬಿ ಜೆ ಪಿಯಲ್ಲಿ? ಹಾಂ, ಯಾರು ರಾಮ ಮಂದಿರ ಮಂದಿರು ಅವ್ರ ಸ್ವಂತ ಊರಲ್ಲಿ ಕಟ್ಟಿದ್ದಾರೆ ಹೇಳಿ. ಆ ಸಿದ್ದರಾಮಯ್ಯ ಸಾಹೇಬರು ದೀನ ದಲಿತರ ಧೀಮಂತ ನಾಯಕ. ಮೈಸೂರು ಜಿಲ್ಲಾ ವರುಣ ಮತಕ್ಷೇತ್ರದಲ್ಲಿ ಸಿದ್ದರಾಮಯ್ಯನ ಉಂಡಿಯಲ್ಲಿ ರಾಮ ಮಂದಿರ ಕಟ್ಟಿಸಿದ್ದಾರೆ. ಅವರು ರಾಮ್ ಭಕ್ತರು, ನಾವು ರಾಮ್ ಭಕ್ತರು, ನಾವು ರಾಮ್ ಭಕ್ತರು. ಮನೆ ಮನೆಗೆ ಲಂಚ ಗೋಳೆ ಮಾಡಿದ್ರು ಅವರು. ಆ ಘರ ಘರ ಕರೋನಾ, घर घर लड़की बचाओ लड़की पढ़ाओ। यूपी में रात को दो बजे बलात्कार करके दलित लड़की को जला के फेंक देता है ना वो योगी आदित्यनाथ सरकार, लुच्चा सरकार, उनको शर्म आना चाहिए भाई. ಅವ್ರಿಗೆ ಅವ್ರಿಗೆ ನಾಚಿಕೆ ಬರಬೇಕು. ಆ ಲಡ್ಕಿ ಬಚಾವ್ ಲಡ್ಕಿ ಪಡಾವ್ ಅಂತ ದೊಡ್ಡ ಭಾಷಣ ಹೊಡಿತಾನೆ ಮೋದಿ. ಮತ್ತು ಯು ಪಿದಲ್ಲಿ ಒಂದು ದಲಿತ ಹೆಣ್ಮಗಳಿಗೆ ರೇಪ್ ಮಾಡಿ ರಾತ್ರಿ ಎರಡು ಗಂಟೆಗೆ ಸುಟ್ಟು ಒಗಿತಾರಲ್ಲ, ಅದೇ ಲಡ್ಕಿ ಬಚಾವ್ ಅದೇ ಲಡ್ಕಿ ಪಡಾವ್ ಸರ್ಕಾರ ಅದು. ಆ ಮತ್ತೆ ಇವನು ಗುಂಡು ಟೋಪ್ಗೆ ರಾಜ್ಯಪಾಲ ಮೊನ್ನೆ ಸದನ್ ಚಾಲು ಆಗೋ ಟೈಮ್ನಲ್ಲಿ ಸಂವಿಧಾನ ಊದಿ ಅವನು ಸದನ ಮುಗಿಸಿ ಹೋಗ್ಬೇಕಾಗಿತ್ತು. ಅದರಲ್ಲಿ ಅವನು ಸದನ ಊದಲ್ದೇನೆ ಹೋಗ್ಬಿಟ್ಟ. ಇವೆಲ್ಲ ಆ ಇವರೆಲ್ಲ ಬಿ ಜೆ ಪಿಯವರು ಇದ್ದಾರಲ್ಲ, ಸಂವಿಧಾನ ವಿರೋಧಿಗಳು. ಇದೇ ಇದೇ ರೀ ಅಮಿತ್ ಶಾ ಟಕ್ಲೆ ಹೇಳ್ತಾನಲ್ಲ, ಅಂಬೇಡ್ಕರ್ ಅಂಬೇಡ್ಕರ್ ಬೋಲಾ ತೋ ಕ್ಯಾ ಸ್ವರ್ಗ ಕೋ ಜಾಯೇಗಾ ಅಂತಾನಲ್ಲ. ಆ ಯಾರ ಮೋದಿ ಮೋದಿ ಬೋಮ್ ಮಾರೆಂಗೆ ಕ್ಯಾ ಸ್ವರ್ಗ ಕೋ ಜಾಯೆಂಗೆ ಕ್ಯಾ? ಮೋದಿ ಸೆ ಪಹಲಾ ಕೊಯ್ ಪ್ರಧಾನಮಂತ್ರಿ ನಹೀ ಥಾ ಕ್ಯಾ? ಅಟಲ್ ಬಿಹಾರಿ ವಾಜಪೇಯಿ ಇಲ್ಲಾಗಿದ್ರ? ಅಟಲ್ ಬಿಹಾರಿ ವಾಜಪೇಯಿ ಇಲ್ಲಿ ಇರ್ಲೇನಾ? ನಾವು ಗಡಿನಾಡು ಬೆಳಗಾವ್ದವರು, ನಮ್ದೆಲ್ಲ ಭಾಷೆ ಬೇರೆ ಬೇರೆ ಬರ್ತವೆ, ತಲೆ ಕೆಡಿಸ್ಕೋಬೇಡ್ರಿ. ನಂದು ಹೆಸರು ಸಂತೋಷ್ ಇಟೋಬಾ ಚೋರ್ಮಲೆ, ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಮೋಳೆ. ಹೌದೋ ಹುಲಿಯ ಅಂತ ಖ್ಯಾತಿ ಪಡೆದಿದ್ದ, ಅದು ನೀವು ಕೂಡ ವೈರಲ್ ಮಾಡಿದ್ರಿ. ಆ ಅದೇ ಹೌದೋ ಹುಲಿಯ ಮತಕ್ಷೇತ್ರದವರು, ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಮೋಳೆ ಊರು. ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್, ಜೈ ಸತೀಶಣ್ಣ ಜಾರಕಿಹೊಳಿ, ಜೈ ಕಾಂಗ್ರೆಸ್ ಪಾರ್ಟಿ. ನಮಸ್ಕಾರ.